ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಇದು ರಿಟ್ಜ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಎಲ್ಲೋ ಬೋರ್ಡು.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2016 ಸರ್.
2014?
ಹಾಂ, 16 ಸರ್.
16.
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ನಾವು ಐದನೇದು ಸರ್.
ಐದನೇ ಓನರ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1,38,000 ಆಗಿದೆ ಸರ್.
2016 ಅಲ್ಲ?
ಹಾಂ ಸರ್.
2016. ಓನರ್ ಎಷ್ಟಂದರೆ?
ಐದನೇ ಓನರ್ ಸರ್.
ಐದನೇ ಓನರು.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ಐತೆ ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಎಲ್ಲ ರನ್ನಿಂಗ್ ಐತೆ. ಇನ್ಸೂರೆನ್ಸ್ ಫ್ರೆಶ್ ಐತೆ ಸರ್, ಮೊನ್ನೆ ಒಂದು ತಿಂಗ್ಳು ಆಯ್ತು ಕಟ್ಟಿ ಸರ್.
ಗಾಡಿ ಒಳಗಡೆ ಹ್ಞೂ ಹ್ಞೂ ಗಾಡಿ ಒಳಗಡೆ ಫೀಚರ್ಸ್ ಏನು ಬರುತ್ತೆ?
ಹಾಂ. ಸರ್, ಫ್ಯೂಚರ್ಸು ಇದು ಪವರ್ ಸ್ಟೇರಿಂಗ್ ಬರ್ತದೆ ಸರ್, AC ಬರ್ತದೆ ರೀ. TV system ಅದ ಸರ್.
ಟಿವಿ ಸಿಸ್ಟಮ್ ಐತೆ.
ಹಾಂ ಸರ್.
Power steering, AC.
ಹಾಂ ಸರ್.
Mag wheels ಇದೆಯಾ?
ಹಾಂ ಸರ್, ಮ್ಯಾಗ್ ವೀಲ್ ಐತಿ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಏನಿಲ್ಲ ಸರ್, ಒರಿಜಿನಲ್ ಪೇಂಟ್ ಐತೆ ಸರ್ ಏನಾರು.
ಇಂಜಿನ್ ಕಂಡೀಷನ್ ಗಾಡಿ ಇದು?
ಕಂಡೀಷನ್ ಐತೆ ಸರ್ ಗಾಡಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಬರುತ್ತೆ ಸರ್, ಒಂದು 22 23 ಬರ್ತದೆ ಸರ್ ಮೈಲೇಜ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ಸು ಏನೂ ಇಲ್ಲ ಸರ್, ಅದೇ TV ಒಂದು ಮಾಡಿಸಿ ಸರ್, ಮ್ಯಾಗ್ ವೀಲ್ ಅವ ರೀ. ಹಾಂ ಸರ್, ಅಷ್ಟೇ.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಗುಲ್ಬರ್ಗ ಸರ್, ಗುಲ್ಬರ್ಗ ಸಿಟಿ.
ಗುಲ್ಬರ್ಗ. ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
3 ಲಕ್ಷ ಹೇಳ್ತೀವಿ ಸರ. ಏನಾದರೂ ಹೆಚ್ಚು ಕಮ್ಮಿ ಅಂದರೆ ಬಿಡ್ತೀವಿ ಸರ್.
ನೀವು 3 ಲಕ್ಷ ಹೇಳ್ತಾ ಇದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 290 ತನಕ ಕೊಡ್ಬೇಕಾಗ್ತದೆ ಸರ್.
290?
ಹಾಂ ಸರ್.
290 ಫೈನಲ್ ಆಯಿತಾ?
ಹಾಂ ಸರ್, 290 ತನಕ ಕೊಡ್ಬೇಕಾಗ್ತೈತೆ ಸರ್.
2015, ಎಷ್ಟು, ಐದು ಓನರ್ ಅಲ್ಲ?
16 ಸರ್, 16 ಓನರ್ ಸರ್, ಐದನೇ ಓನರ್ ಸರ.
15. ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಐತೆ?
ಹಾಂ, ಎಲ್ಲ ಫ್ರೆಶ್ ಸರ್.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಲ್ಲ?
ಹಾಂ ಸರ್, ಕಂಡೀಷನ್ ಚೆನ್ನಾಗಿದೆ ಸರ್, ಎಲ್ಲ ಶೋರೂಮ್ನಾಗೆ ಮಾಡಿಸಿದ್ವಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ sir, okay.
Thank you.
Thank you sir.